ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ಗೆ ಬನ್ನಿ. ಇವತ್ತು ಏನು ಮಾಡೋಣ ಅಂತ ಇದ್ದೀನಿ ಅಂತ ಅಂದರೆ, ನಮ್ಮಲ್ಲಿ ನೋಡಿರ್ತೀರ ಸೋರೆಕಾಯಿ ಸಾಂಬಾರು ಮಾಡೋಣ ಅಂತ. ಸೋರೆಕಾಯಿ ಸಾಂಬಾರು ಆಲ್ಮೋಸ್ಟು ಎಲ್ಲರಿಗೂ ಗೊತ್ತಿಲ್ಲ ಅಂದ್ಕೊತೀನಿ. ಅದಕ್ಕೋಸ್ಕರ ಬೇಗನೆ ಮಾಡ್ಕೊಳ್ಳೋಂಥದ್ದು ನಾನು ಇಲ್ಲಿ ತಿಳಿಸ್ಕೊಡ್ತೀನಿ. ಮೇಲೆ ಇದನ್ನು ಒರ್ಕೊಳ್ಳಿ ನೀಟಾಗಿ. ಸೌತೆಕಾಯಿ ಹೆಂಗೆ ಹುರಿತೀರ ಅದೇ ಥರ ಇದನ್ನು ಮೇಲ್ಭಾಗ ಒರ್ಕೊಳ್ಳಿ. ಮೇಲ್ಭಾಗ ಹೊರ್ಕೊಂಡು ಕಟ್ ಮಾಡ್ಕೊಳ್ಳಿ ಸಣ್ಣ ಸಣ್ಣಕ್ಕೆ. ಇದು ಚಪಾತಿಗೆ, ರೊಟ್ಟಿಗೆ, ಪೂರಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಮಾಡ್ತಾಯಿರೋದು. ಸೋರೆಕಾಯಿ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಅದಕ್ಕೆ ಬನ್ನಿ, ಈಗ ಮಾಡದೆ ಬರಲ್ವಲ್ಲ ಅವ್ರಿಗೆ ತೋರಿಸ್ಕೊಡ್ತಾ ಇದ್ದೀನಿ ನಾನು ಯಾವ ಥರ ಏನು ಅಂತ. ಮೇಲ್ಭಾಗ ಎಲ್ಲ ಒರೆದು ಒಳಗಡೆ ಬೀಜ ದಪ್ಪಕ್ಕಿದ್ದರೆ ಮಾತ್ರ ತೆಗೆದಾಕಿ, ಇಲ್ಲ ಅಂದರೆ ಏನು ತೊಂದರೆ ಇಲ್ಲ, ಹಂಗೆ ಕಟ್ ಮಾಡಿ ಹಾಕ್ಕೊಳ್ಳಿ. ಆದಾಗ ಅದೇ ಎಳ್ಸಾಗಿರುತ್ತೆ ಅಲ್ವಾ, ಅದಕ್ಕೋಸ್ಕರ. ಈಗ ಮಸಾಲೆಗೆ ಏನೇನು ಬೇಕು ಅಂತ ಹೇಳ್ತೀನಿ. ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಕಾಯಿ, ಟೊಮಟೆ ಹಣ್ಣು ಮತ್ತು ಸಾಂಬಾರು ಪುಡಿ ಇಷ್ಟಿದ್ರೆ ಸಾಕು. ಒಟ್ಟು 5 ಐಟಮ್ಸ್ ಇದ್ದರೆ ಸಾಕು, ಬೇಗನೆ ಸಾಂಬಾರು ಮಾಡ್ಬೋದು. ಬನ್ನಿ ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಹೇಳಿದ್ದೀನಲ್ಲ, ಕಾಯಿ, ಟೊಮೊಟೆ ಹಣ್ಣು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸಾಂಬಾರು ಪುಡಿ ಇಷ್ಟು ಹಾಕಿ ಮಾಡುವಂಥ ರೆಸಿಪಿ ಇದು. ಬೇರೆ ಎಲ್ಲ ಮಸಾಲೆ ಫುಲ್ಲು ಕಡಲೆ ಮಟನ್ ಸಾಂಬಾರ್ಗೆ ಹಾಕ್ಕೊಂಡಂಗೆ ಹಾಕ್ಕೊತಾರೆ, ನಾನು ಇಲ್ಲಿ ಹಂಗೆ ಹಾಕ್ಕೊತಿಲ್ಲ. ಮಾಮೂಲಿ ಸಾಂಬಾರು ಹೆಂಗೆ ಮಾಡ್ತೀವಿ ಬೇಳೆ ಸಾಂಬಾರು ಅದೇ ಥರ ನಾನು ಮಾಡ್ತಾಯಿರೋದು. ಈಗ ಒಂದು ಬಾಣಲಿ ಇಟ್ಕೊಳ್ಳಿ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಆದಮೇಲೆ ಕಡಲೆಬೇಳೆ ಹಾಕ್ಕೊಳ್ಳಿ. ಕಡಲೆಬೇಳೆ ನಾನಿಲ್ಲಿ ಏನು ಯಾವುದು ಕಾಳು ಹಾಕ್ತಿಲ್ವಲ್ಲ, ಅದಕ್ಕೆ ನಾನು ಇಲ್ಲಿ ಕಡಲೆಬೇಳೆ ಹಾಕ್ತಾಯಿರೋದು. ಸೂಪರಾಗಿರುತ್ತೆ, ಅದಕ್ಕೋಸ್ಕರ. ಈಗ ಏನು ಕಟ್ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಹಾಕ್ಕೊಂಡು, ಇದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ಅಂಶ ನೀರು ಬಿಟ್ಕೊಳ್ಳುತ್ತೆ ಅಲ್ವಾ, ಅದಕ್ಕೋಸ್ಕರ ಇದನ್ನು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ನೋಡಿ ನೀರಿನ ಅಂಶ ಎಲ್ಲ ಹೆಂಗೆ ಗೊತ್ತಾಗ್ತಿದೆ ಅಲ್ವಾ, ಅದಕ್ಕೋಸ್ಕರ ನಾನಿಲ್ಲಿ ಉಪ್ಪಾಕಿ ಸ್ವಲ್ಪ ಬೇಯಿಸ್ಕೊತಾ ಇದ್ದೀನಿ. ಬೇಯಿಸ್ಕೊಂಡು ಏನು ಅವಾಗೆ ಮಸಾಲೆ ಐಟಮ್ಸು ನಿಮ್ಗೆ ತೋರಿಸ್ದೆ, ಅದನ್ನು ಮಿಕ್ಸಿ ಜಾರ್ಗೆ ಆಡಿಸ್ಕೊಂಡು ಈಗ ಹಾಕ್ಕೊಳ್ಳೋಣ. ನಿಮಗೆ ಚಪಾತಿಗೆ, ರೊಟ್ಟಿಗೆ ಆ ಥರ ಆದರೆ ಸ್ವಲ್ಪ ಗಟ್ಟಿ ಮಾಡ್ಕೊಳ್ಳಿ. ಇಲ್ಲಿ ನಾನು ಸಾಂಬಾರು ಮಾಡ್ತಾಯಿರೋದು, ಅದಕ್ಕೋಸ್ಕರ ನಾನು ಸ್ವಲ್ಪ ತೆಳ್ಳೆ ಮಾಡ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ನ. ನಿಮಗೆ ನಾನು ಮಾಡೋ ಅಡುಗೆಗಳೆಲ್ಲ ಇಷ್ಟವಾದರೆ ಒಂದು ಕಮೆಂಟ್ ಮಾಡಿ, ಇಷ್ಟ ಆಗಿದೆ ಅಂತ, ಚೆನ್ನಾಗಿ ಮಾಡ್ತಾಯಿದ್ದೀರಾ ಅಂತ. ನಮಗೂ ಇನ್ನೂ ಎಂಕರೇಜ್ ಬರುತ್ತೆ ಮಾಡೋಕ್ಕೆ ಅಂತ. ನೋಡಿ ಈಗ ಆಗಿದೆ ಸಾಂಬಾರು, ಚೆನ್ನಾಗಿ ಕುದಿಬೇಕಲ್ವ. ಕುದ್ದಾದಮೇಲೆ ನಿಮಗೆ ಯಾವ ಥರ ಗೊತ್ತಾಗುತ್ತೆ ಅದು ಚೆನ್ನಾಗಿ ಬೇಯ್ದಿದೆ ಅಂದರೆ, ನಾನೇನು ಇದು ನಾನೇನು ಸೋರೆಕಾಯಿ ಕಟ್ ಮಾಡಿ ಹಾಕಿದ್ದೀನೋ ಅದೆಲ್ಲ ಮೇಲೆ ಬರುತ್ತೆ. ಸಾಂಬಾರೆಲ್ಲ ಸ್ವಲ್ಪ ಕೆಳಗಡೆಗೆ ಹೋಗಿ ಚೆನ್ನಾಗಿ ಬೇದಿದೆ ಅಂತ ನಿಮ್ಗೆ ಗೊತ್ತಾಗಬೇಕು ಅಂದರೆ ಅದು ಮೇಲೆ ಬರುತ್ತೆ. ಅದು ನೋಡಿ ಇಲ್ಲಿ ಮುಗ್ದಿದೆ, ನಾನು ತೋರಿಸ್ತಾ ಇದ್ದೀನಿ. ಚಪಾತಿಗೆ ರೊಟ್ಟಿಗೆಲ್ಲ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನೆಕ್ಸ್ಟ್ ಪ್ರೋಗ್ರಾಮ್ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ.